ಬಾಡಿಗೆ ಮನೆ ಹುಡ್ಕಾಕತ್ತೀವಿ, ಒಂದು ಸಿಗೋ ನೋಡಪ್ಪ.
ಇಲ್ಲೇ ನಮ್ಮ ದೋಸ್ತ ಏನ ಬಾರವ, ಇಲ್ಲೊಂದು ಬಾಡಿಗೆ ಐತೆ ಅಂತ ಆಗತ್ತೆ. ಮನೆ ಹುಡುಕಿ ಹುಡುಕಿ. ಅಣ್ಣಾರ ಅಣ್ಣಾರ,
ಯಾರ್ರೀ ಅವರು? ಅದ್ರವ್ರು ಎಷ್ಟು ನಾರ ಹಾಕೊಂತೀವ ಮರ, ಯಾರು ನೀನು? ಬಂದ್ ತಡಿ ಮರ.
ಅಲ್ಲ ಏನ ಬಾಯ್ ನಿಂದು, ನಿನ್ನ ಮನೆ ಬಾಡಿಗೆ ನೋಡಕ್ ಬಂದೀವಿ, ನರ ಹರ್ಕೊಂಡು ಪರ ಹರ್ಕೊಂಡು ಮಾತಾಡ್ತಿಲ್ಲ, ಗೊತ್ತಾಗತ್ತ ನಿಲ್ಲ ನಿನಗ?
ಬಾಡಿಗೆ ನೋಡಕ್ ಬರ್ಬೇಕಡ ಬೇಡ ನಾವು. ಏ ಬಾರಣ.
ಬಾ ಮನೆ ಬಾಡಿಗೆ ತೋರ್ಸ್ ಬಾ.
ನೀ ಏನೋ ಮರ, ಬಾಡಿಗೆ ನೋಡಕ್ ಬಂದ ಏನೋ ಬಡಿಯಾಕ ಬಂದ್ಯಾ ಮರ? ಇನ್ನ ಮನಿ ಬಾಡಿಗೆನ ಕೊಟ್ಟಿಲ್ಲ, ಆಲ್ಯಾರ ಬಡ್ದಂಗ್ ಮಾಡ್ತೀನಿ. ನಾಳೆ ಬಾಡಿಗೆ ಬಂದಪ್ಪ ಬಡ್ದು ಓಡಿಸ್ತಿ ಬಿಡಪ್ಪ ನಮ್ಮ ನೀನು. ಹಾ, ಮನಿ ನಿಮ್ಮ ಹೆಸರಲ್ಲೇ ಮಾಡ್ಕೋತಿಲ್ಲ
ಅಪ್ಪ ಮಾತ್ ಸಾಕು, ಇದು ಬಾಡಿಗೆ ಮನೆ ತೋರ್ಸಡಿ.
ಅಲ್ಲ, ತೋರ್ಸೋದು ಐತಪ್ಪ ಬಾಡಿಗೆ ಮನಿ. ಹೌದು, ನೀ ಈಗ ಬಡ್ದಂಗ್ ಮಾಡ್ತೀನಿ, ನಾಳೆ ಬಾಡಿಗೆ ಮನಿ ಕೊಟ್ರ ಹೆಂಗಪ್ಪ? ಆಯ್ತು ನೋಡಕಂತ ಬರ್ರಿ, ನೋಡ್ರಿ ಬಾಡಿಗೆ ಅಂತ ನೋಡ್ರಿ, ಮುಂದ್ ನೋಡಮ್ ಕೊಡೋದು ಬಿಡ ಬೇಡ ಅಂತ ಹೇಳಿ. ಅಲ್ಲೋ ಮರ, ಮಾಡಾಕ್ ನಾನು ನೀವು ಮರ, ನನಗಿಂತ ಮೊದಲು ನೀವ ಮುಂದ್ ಓಡಾಡಕ್.
ಏ ನೀವು ನಡ್ರಿ ಆತ್ರಿ.
ಹ್ಮ್ ಬರ್ರಿ.
ಹಾ ಬರ್ರಿ ನಡ್ರಿ.
ನೋಡ್ರಿ, ಮುಂದ್ ಓಡಿ ಹಂಗ.
ಹಾ ಇದೇನ್ರಿ
ಇದು ಬೆಡ್ರೂಮ್ ರೀ.
ಬೆಡ್ರೂಮ್?
ಹ್ಞೂ ರೀ. ಇದು ಹಾಲ್ ರೀ.
ಹಾ
ಇದು ಬಾತ್ರೂಮ್ ರೀ.
ಹಾ ರೀ.
ಈ ಕಡೆ ಅಡಿಗೆ ಕೋಣಿ, ದೇವ್ರ ಕೋಣಿ ಈ ಕಡೆ ಅದಾವ್ರಿ.
ಹಾ
ಅಪ್ಪಾಜಿ, ಬಾತ್ರೂಮ್ನಾಗ ಮೀನ್ ಅದ, ಮೀನ್.
ಮೀನ್ ಅದಾವ್ರಿ ಬಾತ್ರೂಮ್ನಾಗ?
ಏ ಮೀನ್ ಅಲ್ರಿ ಸರ, ಅವು ಟೈಲ್ಸ್ ಹಚ್ಚಿವ್ರಿ, ಟೈಲ್ಸ್ನ್ಯಾಗ ಮೀನ್ ಅದಾವ್ರಿ.
ಟಾಯ್ಲೆಟ್ಸ್ನಾಗ ಮೀನ್ರಿ?
ಹ್ಞೂ ರೀ.
ಅಡಿಗೆ ಮನೇಲಿ ಚಂದ ಐತಿ.
ಇದೇನ್ರಿ ಅವಿ ನಿಮ್ಮ ಮಗಳನ್ರಿ?
ಹಾ ಮಗಳ್ರಿ.
ಸಾಲಿಗೆ ಪಾಲಿಗೆ ಹೋಗ್ಕಳನ್ರಿ ಕಂಪ್ನಿಗೆ?
ಕಂಪ್ನಿ ಹೋಗ್ತಾಳ್ರಿ ಕೆಲ್ಸಕ್ಕ. ಹಾ ಕಂಪ್ನಿ.
ಅಬ್ಬಾ ಆಯ್ತು, ಸ್ವಲ್ಪ ಕುಂದ್ರಿ ಕುಂದ್ರಿ.
ಹಾ ಆಯ್ತು ಹೇಳ್ರಿ. ಚಲೋ ಐತವ.
ಯಾಕ್ರಿ ಮತ್ತೇನು ಮನಿ ನಿಮ್ಗೆ ಓಕೆ ಆಗೈತೆ ಅಂದ್ರೆ ಮತ್ತೆ ಬಾಡಿಗೆ ಮಾತಾಡೋಮಂತ್ರಿ. ನೋಡ್ಕೊರಿ ಮತ್ತೆಲ್ಲ ಮನಿನ ಈಗ ಇನ್ನೊಂದ್ಸರಿ ನೋಡ್ತಾರೆ ನೋಡ್ರಿ ಬೇಕಾರೆ.
ಹೊಸ ಸೂಪ ಅದಲ್ರಿ, ನಾವು ಇವನ್ನೆಲ್ಲ ತೆಗೆದು ಕೊಡ್ತೀರಿ ಹಂಗೆ ಖಾಲಿ ಮಾಡಿಸ್ಕೊಡ್ತೀರಿ ಹಂಗೆ? ನಮಗಂತೂ ಮನೆ ಹಿಡ್ಸೈತ್ರಿ.
ಇಲ್ಲ ಅವ್ರ ಸೋಫಾಗಪ್ಪ ಹಿಂಗಾರ್ತವ್ರಿ, ಇದ ಮನಿಗೆ ಅಂತ ತಂದೇವ್ರಿ ನಾವು ಸೋಫಾನ. ಸೋಫಾ ಅದೇನು ತೆಗಿದಲ್ರಿ, ಬಾಡಿಗೆ ಏನೈತೆ ಅದು ಮಾತಾಡ್ಕೊಡ.
ಅಲ್ರಿ ಸರ್, ಇದಕ್ ಬಾಡಿಗೆ ಎಷ್ಟೈತ್ರಿ? ಅಡ್ವಾನ್ಸ್ ಸರ ಹೇಳ್ರಿ ಇದಕ್ಕ. ಪಾಪ ಮಾತಾಡಂದೆ.
ಹೇಳ್ರಿ, ನಮ್ಮ ಮಗಳು ಕೇಳಾಕ್ತಾರಲ್ಲ.
20,000 ಅಡ್ವಾನ್ಸ್ ರೀ, ತಿಂಗ್ಳಿಗೆ ಒಂದು 3,000 ರೂಪಾಯಿ ಬಾಡಿಗೆ ರೀ. ಕರೆಂಟ್ ಬಿಲ್ ಮತ್ತು ನೀರಿನ ಬಿಲ್ ಎಲ್ಲ ನಿಮ್ಮ ಕಡೆ ರೀ.
ಅಲ್ರಿ ಏನಾರ 20,000 ಅಡ್ವಾನ್ಸು, 3,000 ರೂಪಾಯಿ ಬಾಡಿಗೆ, ಮತ್ತು ಕರೆಂಟ್ ಬಿಲ್ಲು ನೀರಿನ ಬಿಲ್ಲು ನಮ್ಮ ಕಡೆ ಅಂತೀರಿ. ಸ್ವಲ್ಪ ಕಮ್ಮಿ ಮಾಡಿರಿ, ಜಾಸ್ತಿ ಆಗುತ್ತಿದೆ.
ಅಲ್ರಿ, ಬೇರೆ ಕಡೆಗೆ ಎಲ್ಲ ಕಡೆಗೆ 30,000 ರೂಪಾಯಿ ಅಡ್ವಾನ್ಸು, 4,000 ರೂಪಾಯಿ ಬಾಡಿಗೆ ಅದಾವ್ರಿ. ನಮ್ಮದೇ ಸ್ವಲ್ಪ ಕಮ್ಮಿ ಇರೋದಿಲ್ಲ. ಬೇಕಾದ್ರೆ ಬೇರೆ ಕಡೆ ಎಲ್ಲಾರ ಕೇಳಿ ಕಡೆ ವಿಚಾರಿಸಿ ಕೊಡ್ರಿ ಬೇಕಾದ್ರೆ.
ಹೆಂಗೋ ಏನು ಮಾಡೋದು?
ಆದ್ರೆ ಅಡ್ವಾನ್ಸ್ ಜಾಸ್ತಿ ಹೇಳಾಕತ್ತಾರ.
ಅಡ್ವಾನ್ಸ್ನಾಗಾರ ಕಡಿಮೆ ಮಾಡಿರಿ.
ಒಂದ್ 10,000 ರೂಪಾಯಿ ಮಾಡಿ.
ನೋಡ್ರಿ, ಒಂದು ಕೆಲಸ ಮಾಡ್ರಿ, ನಮಗೂ ಬೇಡ ನಿಮಗೂ ಬೇಡ, 15,000 ರೂಪಾಯಿ ಅಡ್ವಾನ್ಸ್ ಕೊಡ್ರಿ. ಮತ್ತು ಏನು ಕರೆಂಟ್ ಬಿಲ್ ಏನೈತೆ ಅದನ್ನ ನಾನು ಕಟ್ಕೋತೀನಂತ.
ಆಯ್ತು ಇರ್ಲವ. ಏರಿಯಾ ಸೈಲೆಂಟ್ ಐತಿಲ್ಲ ರೀ ಅನ್ನಾರ ಇದು?
ಏರಿಯಾ ಭಾರಿ ಬೆಸ್ಟ್ ಏರಿಯಾ ರೀ.
ಹ್ಞೂ, ಆಯ್ತು ಆಯ್ತು.
ಬರ್ತಾರೆ ಮತ್ತೆ ಬರೋದಾತಂದ್ರೆ.
ಇವತ್ತು ಸಂಜೆ ಮುಂದೆ ಶಿಫ್ಟ್ ಆಗಿಬಿಡ್ತೀವಿ ರೀ ಅನ್ನಾರ ನಾವು. ಇವತ್ತು ಸಂಜೆ ಮುಂದೆ ಬಂದ್ಬಿಡ್ತೀವಿ ರೀ. ಹಾಂ ರೀ, ಬರ್ತೀವಿ ರೀ ಅನ್ನಾರ. ಹಾಂ,
ಆಗ ಹೊಂಟ್ರಲ್ಲ ಮಾರ ಇವ್ರು, ಅಡ್ವಾನ್ಸರ ಕೊಡಲಿಲ್ಲ ಏನು ಕೊಡಲಿಲ್ಲ. ಸಂಜೆಗೆ ಬಂದಾಗ ಕೊಡ್ತಾರೆ ಅಂದ್ಬಿಡು ಬರಬೇಕಲ್ಲ.
ಅಡ್ವಾನ್ಸ್ ತಗೊಂಡ್ ಏನ್ ಮಾಡ್ತೀರಿ? ಫಸ್ಟ್ ಮನುಷ್ಯತ್ವ ಮುಖ್ಯ, ಅದನ್ನ ತಿಳ್ಕೊರಿ. ಕೊಡ್ತೀವಿ ಸಂಜೆ ಮುಂದೆ. ನಾ ನೋಡಿರ ಒಂದ್ ವಾರ ತವ್ರ ಮನಿ ಬಂದು, ಇವ ನೋಡಿರ ಹಾಟೆ ಎಲ್ ಕುಡ್ಕೊಂಡ್ ಬಿದ್ದ ನನಗಂತೂ ಅರ್ಥನ ಆಗವಲ್ತು.
ಅದು ಬೀಗರ ಮನಿ ಅಂಕರ ಬಂತ. ಅದು ಚಿನ್ನಿ ಬಂಗಾರ ಏ ಎಲ್ಲಿದೆ ಅದು?
ಬಂತಪ್ಪ ಯಪ್ಪ, ಇದು ಕುಡುಕ್ ಮನಿದವ್ರು ಏನ್ ಮಾಡ್ತಾನ, ತಲಿ ಮೇಲೆ ಲುಂಗಿ ಹಾಕೊಂಡ್ ಬಂತಪ್ಪ ಯಪ್ಪ.
ಅದು ಚಿನ್ನ ಬಂಗಾರ ಏನ್ ಮಾಡ್ತಾ ಇದೀಯ ಅಪ್ಪಿ? ಹಾ
ಯಪ್ಪ ಯಪ್ಪ, ಇದು ಕ್ಯೂಲೋಟ್ ಏನ್ ಮಾಡ್ಲ ಇದ್ರ ಸಂಬಂಧ?
ಚಿನ್ನ, ಒಂದ್ ವಾರ ಆತು ತವ್ರ ಮನಿಗ್ ಬಂದ, ಗಂಡ ಸತ್ತನ ಬದುಕೇನ ಏನ್ ಕೂಳು ಏನ್ ಕಬರ್ ಐತ ನಿನಗ? ಹಾ ಬಾ ಹೋಗ್ ಬಾ ಬಾ ಜಲ್ದಿ ಬಾ.
ಏ ಕುಡ್ಕಪ್ಪ ಬಾ, ಅಪ್ಪ ಅವ್ವ ಹೊಲಕ್ ಹೋಗ್ಯಾರ ಬಾ, ಸುಮ್ನ ಸಂಜೆ ಮುಂದ್ ಹೋಗೋಣ ಅಂತ ಕುಂದ್ರ ಬಾ. ನೀನ ಹೋಗ ಕಡೆ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ?
ಕುಡುಕ್ ನನ್ ಹಾಟೆ ಕುಂದ್ರ ಕಡೆ. ನಮ್ಮಪ್ಪ ನಮ್ಮವ್ವ ಇದಕ್ ಜೋಡ್ ಮಾಡಿ ಇಟ್ಟು ಹೋಗ್ಬಿಟ್ರತ್ತಾಗ. ಹಗ್ಲು ರಾತ್ರಿ ಅಂದ ಕುಡ್ಕೊಂಡು ಬಂದ್ ಕ್ಯಾಟ್ ಕುಂತಿರುತ್ತಿ ನಮ್ಮ ಮನಿ. ನಾ ಎದಕರ ಲಗ್ನ ಆದ್ಮೇಲೆ ಇದನ್ನ ಅನುಭವಿಸೋದಾಗೇತ್ ನನಗ.
ಅದು ಹೋಗ್ಬೇ ಅದು ಅದು ನಮ್ಮ ಬ್ರ್ಯಾಂಡ್ ಹೋಲಿ, ಯಾಕೆ ತಲೆ ಕೆಡ್ಸ್ಕೊಂತಿ? ಎಲ್ಲಿಗಾರ ಮಾವ ಅತ್ತಿ. ಹಾ.
ಊಟ ಮಾಡಿ ಬಂದಿಯಲ್ಲ ನನ್ ಕುಡುಕ.
ಹಾ, ಕೊಡೋದ್ ಬಂದೀನಿ, ಕೊಡೋದ್ ಬಂದೀನಿ, ಕೊಟ್ಲಾಗೈತೆ, ಕೊಡೋದ್ ಬಂದೀನಿ.
ಕುಡುದ್ ಬರುದಲ್ಲ, ಊಟ ಮಾಡಿ ಬಂದಿ ಇಲ್ಲ.
ಹಾ.
ಯವ್ವೋ ನಾ ಸಾಕಾತು.
ಬಸ್ಸಿಗೆ ಬಂದೀನಿ, ಬಸ್ಸಿಗೆ ಬಸ್ಸಿಗೆ.
ಬಸ್ಸಿಂದ ಅಲ್ಲ, ಊಟ ಮಾಡಿ ಇಲ್ಲ.
ಬಚ್ಚಜ್ಜಿದ್ದು ಒಂದು ಕೊಟ್ಲ ಕುಡ್ಕೊಂಡು 20 ರೂಪಾಯಿ ಬಚ್ಚಕ್ ಬಂದೀನಿ ಬಂದೀನಿ.
ಇದ್ರ ಕೂಡ ಹೆಂಗ್ ಬಾಳೆ ಮಾಡ್ಲಿ ಯವ್ವ.
ಕುಡ್ ಕುಡ್ದ್ ಬಂದ್ ಮನ್ಯಾಗ ಕುಂತಿರ್ತೈತೆ.
ಪದ್ದು ನಾ ಬಂದು ಖುಷಿಗೆ ಖುಷಿಯಾಗಿ ನಗಕತ್ಬಿಟ್ಟಾಳಲ್ಲೋ ಮಾರಾಯ ಕಳ್ಳೆ.
ನಾಗಾಕತ್ತಿಲ್ಲೋ ಹುಚ್ಚ ನಾಟ್ಯ ಹೇಳಕತ್ತಿ, ಹಿಂಗ್ಯಾಕ್ ಮಾಡಕತ್ತಿ? ನನ್ ಜೀವಕ್ ಮೂಲ ಬಿಟ್ಟಿ ನೋಡ್ ನೀನು.
ಅದಕ್ಕ ನೀನು ನಗಕತ್ತಿಲ್ಲ, ನಂಗ್ ಗೊತ್ತಾತ.
ಕಿವಿ ಕೇಳಾರ್ ಕಿವ್ ನನ್ ಲೋಳೆ ಕಸ ಬಳಿತೀನಿ ಸರಿ, ಆ ಕಡೆ ಹೋಗು ಎದ್ದು.
ಏನ್ ಮಾಡ್ತಿ? ಊಟ ಅಡ್ಗೆ ಮಾಡ್ತೀಯಾ? ಅಡ್ಗೆ ಮಾಡು ಮಾಡು, ನಾ ಊಟ ಮಾಡ್ತೀನಿ, ಅಡ್ಗೆ ಮಾಡ.
ಬರವ ಜಲ್ದಿ ಜಲ್ದಿ. ಮನೆ ಓನರ್ ಎಲ್ಲಿದಾನೆ ಏನು? ಇಲ್ಲ, ಸಾಮಾನು ಎಲ್ಲ ಇಟ್ಟಾರಲ್ಲ, ಹುಡುಗರ್ನ ಕಳ್ಸಿದ್ವಲ್ಲ, ಎಲ್ಲ ಹೊಂದಿಸಿಟ್ಟಾರ ನೋಡಿ ಸಾಮಾನು. ಸ್ವಲ್ಪ ಚಾರ ಮಾಡವ. ಹಾಂ, ಚಾ ಮಾಡಿಬಿಡು.
ಮನಿ ನೋಡಿದ್ರ ಚಂದ ಐತಿ, ಕಸ ನೋಡಿದ್ರ ರಗಡ್ ಐತಿ. ಕಸ ಎಷ್ಟೈತಿ ಅಪ್ಪ ಇದು.
ನನಗೇನಂದ್ ನೀನು? ಹುಚ್ಚ ನಾಟ ಹಿಂಗ್ಯಾಕ್ ಕುಂತಾನ ಅಂತ ಕೇಳಿದಲ್ಲ ನೀನು? ನಿಮ್ಮ ಮನೆ ಕೂಳಾಕ್ತಿ ನಂಗ, ನಿಮ್ಮ ಮನೆ ಕೂಳಾಕ್ತಿ.
ಏ ಅಣ್ಣ, ನಾನ್ ನಿನಗೇನಂದಿನಂತೆ ಮಾತಾಡಕತ್ತೀನಿ ನೀನು?
ನೀನ್ ನನಗೇನ ಅಂದಿಲ್ಲ, ನೀನು ಹುಚ್ಚ ನಾಟ ಅಂತ ಅಂದಿಲ್ಲ. ಹೆಂಗ್ ಕುಂತ ನೋಡು, ಹುಚ್ಚ ನಾಟ ಅಂತ ಈಗ ನನ್ ಕಿವಿ ಕೇಳಲ್ಲ ಅಂತ ಮಾಡಿ ಎಣ್ಣೆ.
ನಾ ಸುಮ್ನ ನನ್ ಪಾಡಿ ಕಸ ಗುಡ್ಸಾಕತ್ತೀನಿ, ಏನೇನಾರ ಹೆಣ್ಮಕ್ಳಿಗೆ ಮಾತಾಡ್ತಿಯಲ್ಲ. ನಿಂದ್ರ, ನಮ್ಮ ಅಪ್ಪನ್ ಕರಿತೀನಿ ನಿಂದರು. ಏ ಯಪ್ಪ, ಬಾಯಲ್ಲಿ ಜಗಳ ತಕೊಳಗಟ್ಟ ನೋಡಿರು. ಪಪ್ಪ ಬಾಯಲ್ಲಿ ಮಾಡ್ತೀನಿ ನಿಂದ್ರು ನೀನು.
ಯಾಕೋ, ಏನಾತು?
ಇಲ್ಲಿ ಕುಂತ ನೋಡ್, ಲುಂಗಿ ಮ್ಯಾಗ ಹಾಕೊಂಡು ಇವನ ನೋಡಪ್ಪಾಜಿ.
ಏನಂದವ?
ಏ ಹೆಂಗ್ ಬೇಕ್ ಹಂಗ ಮಾತಾಡ್ತಾನ. ನನಗ್ ಹೆಂಗ್ ಮಾಡ್ತೀಯ? ನಾ ನಿನ್ ಮನಿ ಕೂಳ್ ತಿನ್ನಕ್ ಬಂದಿನಿ ಅಂತ ಮಾತಾಡ್ತಾನ ನೋಡು.
ಏಯ್, ಯಾಕಪ್ಪ ನನ್ನ ಮಗಳಿಗೆ ಏನೇನ ಅನ್ನಕತ್ತಿ ಅಂತ ಲೇಕ ತಂದೆ ಕಡಿದೈತೆ ನಿಂಗ?
ಹೆಂಗ್ ಕುಂತ ನೋಡು, ಹುಚ್ಚ ಬೇಡ ಅಂತ ನಿನ್ ಮಗಳು ಗೊತ್ತಾಗತ್ತಿಲ್ಲ.
ಏ ಅಜ್ಜ, ನೀನು ಗುಚ್ಚಬೇಡ ಅಂದಿನ.
ಹಾ, ನನ್ನ ಸೀರೆ ಕೊಡಕ್ ರೊಕ್ಕ ಇಲ್ಲ, ಕುಡ್ಕುಡ್ದ ಅಡ್ಡಾಡ್ತಾನಂದೆ. ನನ್ ಜೇಬ್ನಾಗ ರೊಕ್ಕ ತೋರ್ಸ್ಲಿ ಏನ?
ಏ, ಆಕಿ ಎಲ್ಲಿ ಹಂಗ ಅನ್ನಕತ್ತ ಮಾರ? ಲುಂಗಿ ಎಲ್ಲಿ ಕಟ್ಟಾಕತ್ತೀನಿ? ಇನ್ನೊಂದ್ ಸ್ವಲ್ಪ ತೆಳಕದ ಕಟ್ಟು.
ನನ್ನ ಹೆಂಡತಿ ಹೆಂಗ್ ಬೇಕು ಹಂಗ್ ಮಾತಾಡ್ತೀರಿ? ನಾನ ಮುಂದಿದ್ರು
ನೀನ್ ಹಿಂದಿಗೆ ಏನ್ರ ನೀವ್ ಈಗ ಬಳಸ್ಕೊಂಡಿ ಮಾತ.
ಗುಂಗಿ ಹುಷಾ ಬಿಡ್ತೀನಿ ನೋಡ್ ನಾನು.
ಏಯ್
ಹಾ
ಸುಮ್ಮನೆ ನಿಂತು ಮಾತಾಡು.
ನೆಟ್ಟಗ್ ನಿಂದ್ರ.
ಅಪ್ಪ, ನಮ್ಮ ಅವ್ಗ ನಮ್ಮ ಅತ್ತಿಗೆ ಹೆಂಗ್ ಬೇಕು ಹಂಗ ಮಾತಾಡ್ತೀಯ ನೀನು?
ಹೂವ ಎಷ್ಟು ಸುಳ್ಳು ಮಾತಾಡ್ತೀವ ಮರ ನೀನು.
ಕುಡ್ದು ಬಂದ್ ಕಾಟ ಹಿಂಗ್ ಮಾತಾಡ್ತೀಯಪ್ಪ?
ಯಾರು ನಾ ಕುಡ್ದೀನಿ, ನೀ ಕುಡ್ದಿಯ?
ಹಾ, ಇಷ್ಟು ಕುಡ್ದು ಎಲ್ಲ ಹಿಂಗ ಅಳಿಗಾಡ್ತಿದಿ, ಹಿಂಗೆಲ್ಲ ಮಾತಾಡ್ತೀಯ ನೀನು?
ನಾ ಕುಡ್ದಿಯ, ನೀ ಕುಡ್ದಿಯ? ಈಗ ನಾ ಅಳಿಗಾಡಕತ್ತೀನಿ.
ನಾನು ನಿಂತಿ ಬೆಳೆದಿ, ನಮ್ಮ ಮಾವನ್ ಸ್ವಚ್ಛ ಮಾಡಿದೆ, ನಮ್ಮ ಅತ್ತಿ ಸ್ವಚ್ಛ ಮಾಡಿದೆ, ಎಷ್ಟು ಕುಡ್ದಿ ನೀನು?
ಏ ನಿನಗ್ ಕಿವಿಯಾರ ಕೆಡ್ಸುತ್ತಾನಿಲ್ಲ?
ಆ ನನ್ ತೆರಿಯಿಲ್ಲ ಅಂತ ಹೇಳ್ತೀಯ ನೀನು? ನೋಡ ನಿನ್ನ ಮಗಳು ಹೆಂಗ್ ಮಾತಾಡ್ತಾಳ.
ಇವನು ಕಿವಿ ಕೇಳ್ತಿದ್ದಂಗಿಲ್ಲವ. ಇವನ್ ಹಿಂದಿಕಿರಿ, ಇವನ್ ಹಿಂದಿಕಿರಿ.
ಹಾ, ನನ್ನ ಹೆಂಡತಿ ಬಡಿತೀರಾ?
ಏ ಎಲ್ಲದೀರಿ ಬರ್ರಿ, ನೀ ಹೆಂಡತಿ ಅನ್ಸ್ಕೊಂಬರ್ರ ಬರ್ರಿ.
ಬರ್ರಿ, ನನ್ನ ಹೆಂಡತಿ ಬಡಿ ಬರ್ರಿ ನೋಡ್ತೀನಿ.
ಏ ಬರ್ರಿ ನಿಮ್ಮ
ಸುಮ್ ನಿಂದ್ರು, ಸುಮ್ ನಿಂದ್ರು.
ಯವ್ವ, ನನ್ನ ಲುಂಗಿ ಹೊಚ್ಚಿ ಬಡಿತೀನಿ ಅಂದ್ಯಾ ನೀನು?
ಬರ್ರಿ.
ಓ, ಎಷ್ಟ್ರ ಮೆಟ್ಟಿಗಿರ್ಬೇಕು ನೀವು?
ಏ ಬರ್ರಿ ಅಂದೆ, ಮನ್ಯಾಗ ಯಾರ ಅದೀರಿ ಬರ್ರಿ ಇಲ್ಲಿ.
ಅದಕ್ಕ ಬಾಡಿಗೆ ಮನೆಗೆ ಬಂದಿರಪ್ಪ ನೀವು.
ಏ ಯವ್ವ, ಹೇಳ್ತೀಯಲ್ಲ ನಿನ್ ಗಂಡಗ?
ಯವ್ವ, ಏನ್ ನಿನಗೆ ಹೆಂಗ್ ಬೇಂದ್ ಗೊತ್ತನ? ಅವ್ವ, ಯವ್ವ, ಅದು ಕುಡಿದು ಬಂದು ಹೆಂಗ್ ಮಾತಾಡ್ತಾ ನೋಡಿ.
ಏ ಇವ್ ಏನೋ ಕುಡ್ದನ್ ಬಿಡ, ಹೋಲಿ.
ಏ ಹೋಗ, ನೆಟ್ಟಗ್ ನಿಂದ್ರ.
ಆ ಮನಿ ಮಾಲಕನ ಕರ್ಸು, ಮನಿ ಮಾಲಕನ ಕರ್ಸಿ ಕರ್ಸಿ ಮಾತಾಡು.
ಅವ್ವ, ಎದೆ ಕಿತ್ತೋಗಿದ್ನಂದ್ಯಾ? ಅಪ್ಪ, ಅಷ್ಟು ಧೈರ್ಯ ಇದ್ರ ನೀ ಇಬ್ರು?
ಹೌದರ ನೋಡು.
ಏಯ್ ಹೋಗೋ ಮರ್ಯ, ಹೋಗು. ಸುಳ್ಳ ಬಡಸ್ಕೋಬೇಡ, ಹೋಗು
ಹಲ್ಲು ಮುರಿತೀನಿ ಅಂದ್ಯಾ? ಹಲ್ಲು ಮುರಿತೀಯಾ ನಾನು? ಮರಿ ಮರಿ
ಹೋಗು, ಸುಮ್ಮ ಹೋಗು,
ಏ ಹೋಗು.
ಮರಿ,
ಹೋಗು.
ಕೊಡ್ಲಿನ ಕಡಿತೀಯ? ಅಪ್ಪ ನೋಡಲ್ಲ ನಿಮ್ಮಪ್ಪ,
ಬೇ ಹೇಳ್ತೀನಿ ಇಲ್ಲ, ಸುಮ್ಮನೆ ನಿಂತಿಲ್ಲ.
ಕೇಳ್ಸಲ್ರಿ ಅವಕ್ಕೆ.
ಕಿವಿ ಕೇಳ್ಸಲ್ಲ ಅವ ಇಂಥ ಕುಡುಕ ಕಿವಿ ಕೇಳಾರ್ದವ ಇವನ್ ಜೊತೆ ನಾವು ಜಗಳ ತೆಗೆದಿವಿ ನಾವೆಂತ.
ಕಿವಿ ಕೇಳ್ಸಲ್ರಿ.
ನಾ ಕೊಟ್ರ ಕುಡ್ದಿಯಾ? ಅವ್ವ, ನಾ ಕೊಟ್ರ ಅದು ಸುಳಿತೀನಿ ಅಂತೀಯ ನನ್ನ?
ರೀ ನಿಮ್ ಗಂಡನ್ ಕರ್ಕೊಂಡ್ ಹೋಗ್ರಿ, ಹೇಳ್ತ ಬೇಕು ಹಂಗ ಮಾತಾಡ್ತಾನ. ಲುಂಗಿ ನೋಡ್ ಕಟ್ಟಿದವ.
ನನ್ನ ಹೆಂಡತಿನ ಬಡಿತೀನಿ ಅಂತೀಯ ನೀನು?
ಹೋಗ ನೀನ ಎತ್ತ.
ಅವ್ವ, ವಯಸ್ಸಾದ ಮುದ್ಕನ ಮ್ಯಾಗ ಕೈ ಮಾಡ್ತೀಯ?
ಅವ್ವ ಕರ್ಕೊಂಡ್ ಹೋಗು, ಯವ್ವ, ಕಾಲ್ ಬೀಳ್ತೀನಿ. ಲುಂಗಿ ಚಂದ ಕಟ್ಕೋ, ಹೆಣ್ಮಕ್ಳು ನೋಡಕತ್ತಾರ ಇಲ್ಲಿ.
ಅದು ಕೊಡ್ಲಿ ತಂದ್ಬಿಡಿ ಸಣ್ಣ ಕರ್ದು
ಸಣ್ಣ ಕಡಿತ ನೋಡು.
ಹೋಗು.
ಅದು
ಲುಂಗಿ ತಳ ಕಟ್ಕೋರು, ಹೆಣ್ಮಕ್ಳು ನೋಡಕತ್ತಾರ.
ಚಡ್ಡಿ ಬಿಚ್ಬಿಡ್ಲ್ಯಾ?
ಹಾ ಬಿಚ್ಚು ಬಿಡು, ಬಿಚ್ಚು ಬಿಡಲೇ, ಬಿಚ್ಚು ಬಿಡು.
ಯವ್ವ, ಚಡ್ಡಿ ಕಸೊಂದೋಕಿನಂತ ನೀನು?
ಹೋಗಲ್ಲಿ ಒಳಗೆ ಹೋಗಿ ಬಿಚ್ಚು ಹೋಗು. ಆ ಆ
ಚಡ್ಡಿ ಕಸೊಂದೋಕಿನಿಂದೆಲ್ಲ ಎಷ್ಟು ಕಳ್ಳಿರ್ಬೇಕು ನೀನು?
ಕಿವಿ ಕೇಳೋದಲ್ಲ ನಮ್ಗ.
ಅವಾ ವಾ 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 ವಾ, ಕಿವಿ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಕಡ್ಡಲ್ ಹಾ
ಯಾವ ನಡಿ, ಮನೆ ಮಾಲಕನ ಕರ್ಸೋಣ ನಡಿ. ಏಯ್
ಕೆನಿಲ್ಲ ಮಾರಿ ಹೊಡಿಲೆ.
ಆಯ್ತೇನ ಬೇ, ಕರ್ಕೊಂಡು ಹೋಗ್ತೀನ ಮತ್ ಬಡಸ್ಕೊಂತಾರ ನೋಡಿವ.
ಏ ಬಾ ಒಳ ಬಾ.
ಕೊಟ್ಟು ಮಸ್ತ್ ಐತಿ ಯಾಕೆ ಕೊಡ್ಲಿ? ಚೂಪ ಮಸ್ತ್ ಐತಿ, ಚೂಪ್ ಚೂಪ್. ನನ್ನ ಹೆಂಡತಿ ಬಗ್ಗೆ ಮಾತಾಡ್ತಾರ ಅವ್ರು. ಎಲ್ಲಿಗನ್ ಸಣ್ಣ ಕರ್ದ ಬಿಡ್ತಿದ್ದೆ ಅವ್ರು.
ಪಾ ಕಿಡಪ್ಪ, ನನ್ ಬಗ್ಗೆ ಮಾತಾಡಕತ್ತಿಲ್ಲ ಅವ್ರು, ನಿನ್ ಬಗ್ಗೆನ ಮಾತಾಡಕತ್ತಾರ. ಹೆಂಗ್ ನಿಂತಿ ನೋಡ್, ಲುಂಗಿ ತಳ ಕಟ್ಕೋರ ನೀನ ಕಿವುಡಪ್ಪ.
ಹೂವ ನಾಲಿಗೆ ಕಟ್ ಮಾಡ್ತೀನಿ ಅಂದ್ರ ಅವ್ರು.
ಬೀಗ್ರೂರಿ ಬಂದಿ ಸ್ವಲ್ಪ ಶಿಸ್ತಾಗಿರು, ಬಡ್ಸ್ಕೊಂಡೋದಿ. ನೆಟ್ಟ ನಿಂದ್ರ ಹೆಂಗ್ ಮಾಡಕತ್ತಿ ನೋಡಿಲೆ.
ಹಾ, ನಾನು ಲುಂಗಿನ ಕೆಲಸ ಹಾಕ್ಲಿ ಅಂದ್ರ ಅವ್ರು ಎಷ್ಟರ ಗತಿ ಕೆಟ್ಟಿರ್ಬೇಕು ಅವ್ರ ಪಿಂಡ್ರಿ ಮಗ. ಅವ್ರನ್ನ ಬಿಡಲ್ಲ ಅವ್ರನ್ನ.
ನೆಟ್ಟಗ ನಿಂದ್ರ ನಿನ್ನ ಕುಡುಕ.
ಹಾ, ಏನಂದ್ರು ನನಗ ಬೇದದ್ರ ಅವರು. ಬರ್ಲಿ ಅವರು,
ಏನ್ ಹೇಳ್ಬೇಕಪ್ಪ ಕಿ ಹುಡುಗ, ಸಾಕಾಗಿ ಹೋಗೈತಿ ಒಂದ್ ಸಂಬಂಧ.
ಬರ್ಲಿ. ಅತ್ತಿ ಮಾವ ಬಂದಿಂದ ಉಷ್ಟ್ರು ತಕೊಂಡಂದಿಲ್ಲ, ಉಷ್ಟ್ರು ಜಗಳ ತೆಗ್ಯಾನ ತಾಳ ಅವ್ರು.
ಏ ಪಪ್ಪ, ಮಾಲಕ್ರಿಗೆ ಫೋನ್ ಹಚ್ಚು, ಐತಿ ಅವ್ರನ್ನ.
ಸರಿ ಸರಿ, ಮಾಲಕ್ರಿಗೆ ಫೋನ್ ಹಚ್ತೀನಿ. ಅವ್ನು ಕುಡ್ಕೊಂಡು ನಿಶಿನ ಇಳಿಸ್ಕೊಂತಾನ.
ಏ ಲಾಕ್ ತೆಗಿ, ಲಾಕ್ ತೆಗಿ ಪಟ ಪಟ.
ಹಲೋ ಮಾಲಕ್ರ, ಎಲ್ಲಿದ್ರಿ ರೀ? ಇಲ್ಲಿ ಬರ್ರಿ, ಇಲ್ಲಿ ಮಗ್ಳ ಮನ್ಯಾಗ ಕುಡುಕ ನಮ್ಮ ಜೊತೆ ಜಗಳ ತೆಗಿಯಾಕತ್ಬಿಟ್ಟನವ. ಏ ಅವ್ರ ಗಂಡ ಹೆಂಡತಿ ಅದಾರಲ್ರಿ ಇಲ್ಲೇ ಮಗ್ಳ ಮನೆಗೆ ಕುಡುಕ, ಕಿವಿ ಕೇಳೋದಿಲ್ಲ ನೋಡ್ರಿ ಅವಂಗ. ಏ ನಮ್ಮ ಮಗಳ ಜೊತೆ ತ್ಯಾಗಿ ಬಿದ್ದಾನ್ರಿ ಈಗ. ಬರ್ರಿ ಬರ್ರಿ ಮಾಲಕ್ರ, ಜಲ್ದಿ ಬರ್ರಿ.
ಆ ಕುಡುಕಗ ಐತಿ ಒಂದು ಗತಿನ ಕಾಣಿಸ್.
ತಡಿ ತಡಿ, ಬರ್ತಾನಂತ ಮಾಲಕ.
ಏನಾತ್ರಿ, ಏನು ಸಮಸ್ಯೆ, ಏನು ಎದ್ರ ಸಂಬಂಧ ಜಗಳ ಆತ್ರಿ?
ಅಲ್ರಿ ಮಾಲಕ್ರ, ನಾವು ಈ ಮನೆಗೆ ಬಾಡಿಗೆ ಬರೋಕ್ಕಿಂತ ಮುಂಚೆ ಏನು ಹೇಳಿದ್ವಿ?
ಹಾಂ, ಏನು ಹೇಳಿದ್ರಿ?
ಸೈಲೆಂಟ್ ಸೈಲೆಂಟ್ ಐತೆ ಅಂತ ಹೇಳಿದ್ರಿ.
ಹೌದ್ರಿ,
ಸೈಲೆಂಟ್ ಐತೆ ಅಂತೇಳಿ ನಾವು ಬಂದ್ರೆ ಅವ ಮಗ್ಳ ಮನೆ ಕುಡುಕ್ರಿ, ಕಿವಿ ಕೇಳೋಲ್ಲ ಅಂತವ. ಇಷ್ಟೊತ್ತವರೆಗೆ ನಮ್ಮ ಮಗಳ ಜೊತೆ ಜಗಳ ಮಾಡಕತ್ತಾನ.
ನಮ್ಮ ಏರಿಯಾ ಸೈಲೆಂಟ್ ಐತ್ರಿ. ಅವ ನಮ್ಮ ಊರವ ಅಲ್ರಿ ಅವ.
ಹ್ಞೂ
ಆ ಮನಿ ಮಗಳ ಕೊಟ್ಟಾರೆ, ಬೇರೆ ಊರವ್ರಿ ಅವ. ಬಂದಾನ್ರ ಅವ, ಹೆಂಗ್ತಿದಾಳ ಅಂತೇಳಿ ಬಂದಾನ್ರ ಅವ. ಅವಂಗ ಬಡ್ದು ಓಡಿಸ್ಬೇಕಾಗೈತ್ರಿ ಈಗ ನಾವು.
ಬರ್ರಿ, ಇಲ್ಲೇ ಅದಾನ ಬರ್ರಿ ಅವ.
ಪದ್ಮಾವತಿ, ಏ ಪದ್ಮಾವತಿ, ಬಾ ಇಲ್ಲಿ, ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಯಾರು ಅವ್ರು?
ಏ ಪದ್ಮಾವತಿ, ಬಾರ ಇಲ್ಲಿ ನಿಂದರು.
ಯಾರವ್ರು?
ಮಾಲಕ್ರ ಹಿಂಗೆ ಮಾಡ್ತಾ ನೋಡ್ರಿ ಇವ.
ಅಲ್ಲೋ, ನೀ ಬಂದಿದಿ ಹೆಂಗ್ತಿದಾಳ ಅಂತೇಳಿ ಊರಿಗೆ. ಈ ಮನಿಗೆ ಬಾಡಿಗೆ ಬಂದವ್ರಿಗೆಲ್ಲ ಕಿರಿಕಿರಿ ಕೊಡಕತ್ತಿಲ್ಲ, ನೀ ಗಲಾಟೆ ಮಾಡ್ತಂತ ಯಾಕ?
ಅಪ್ಪ, ಇದನ್ ತಗೊಂಡ್ ನನ್ನ ಬಡಿತ್ ನಿಂತ್ಯಾ ನೀನು?
ಏಯ್ ಹೆಂಗ್ ಬೇಕು ಹಂಗ ಮಾತಾಡ್ತಿಯಲ್ಲ ಬಾಯ ಮತ್ತ ನೋಡು.
ತಾಡ್ ತಾಡ್ರಿ, ಮಾತಾಡ್ತಾಡ್ರ ನಾನು. ಅಲ್ಲೋ, ನೀ ಬಂದಿ ಇಲ್ಲಿ ಬೀರೂರಿಗೆ, ನೀನು ಇವ್ರ ಜೋಡಿ ಗಲಾಟೆ ಮಾಡೋದು ಏನ್ ಕೆಲಸ ಐತಿ ನಿನ್ಗ?
ಅಂದ್ರ ನೀವು ಹೇಳೋದ್ ಲೆಕ್ಕ ನೋಡ್ರ ನಮ್ಮ ಮನ್ಯಾಗ ಅಡಿಗಿಲ್ಲ, ಬೀಗರ ಮನ್ಯಾಗ ತಿನ್ನಕ್ ಬಂದಿ ಅಂತ ಹೇಳ್ತೀಯಲ್ಲಪ್ಪ. ಅವ್ವ,
ಇವ್ರ ಮನ್ಯಾಗ ತಿನ್ನಾಕ ಬಂದಿದ್ದಲ್ಲ ಮಾರ, ನೀನು ಜಗಳ ಮಾಡಬೇಡಿ ಇವ್ರ ಒಟ್ಟಿಗೆ ಅಂತ ಹೇಳಕತ್ತಿನ.
ಒಂದ್ ಚಪ್ಪಲ್ ತುಡು ಮಾಡ್ಕೊಬೇಕಂತ ತಾಯ್ವ. ಹೌದು, ಗತಿ ಕೆಟ್ಟವನ.
ಚಪ್ಪಲ ಹಾಕೊಂಡ್ ಬಂದಿಲ್ಲ ಬೀಗ್ರೂರಿಗೆ, ಚಪ್ಪಲ ಇಲ್ಲ ನೀನು.
ಅವ್ವ, ನನ್ನ ಹೆಂಡತಿ ಮತ್ತೆ ಬಡಿತೀಂತೀಯಾ ನೀನು?
ಏ ಮಾಲಕ್ರ.
ಅಬ್ಬಾ ಅಬ್ಬಾ ಅಬ್ಬಾ
ಏ
ಏ ನಿನ್
ಅಬ್ಬಾ.
ಮಾರಾಯ, ನೀನ್ ಹೆಂಡತಿ ಬಡಿತಾರಲ್ಲ ಮಾರಾಯ, ಅವರು ಜಗಳ ಮಾಡ್ಬೇಡ ಅವ್ರೊಟ್ಟಿಗೆ. ನೀವು ಸುಮ್ಮನೆ ಊರಿಗೆ ಹೋಗ್ಬಿಡ್ರಿ ನೀವು.
ಏ ಅಕ್ಕ ಹೇಳ,
ನೋಡಿದ್ರ ನಮ್ಮ ಬೀಗರ ಮನ್ಯಾಗ ಬಂದು ನಾವು ಇರಬಾರ್ದು. ಬಾ ಬಾ ಇದ್ದಿದ್ದು ಕೊಟ್ಟಿ ಕಿತ್ತ.
ಏ ಅಕ್ಕ ಹೇಳಂದೆ ಅಕ್ಕ.
ಒಟ್ಟಿಗೆ ನಾವ ಹೇಳಂದ್ರೆ ಹೇಳ್ಕಟ್ಟಿ ಇವ್ರನ್ನ ಕಳಿಸ್ಬಿಡ್ತೀವಿ, ನೀವು ಸ್ವಲ್ಪ ಸಮಾಧಾನ ಇರ್ರಿ, ಇವ್ರನ್ನ ಊರಿಗೆ ಕಳಿಸ್ತೀವಿ ನಾವು ಹೇಳಿ.
ಹೌದಾ?
ಕಳ್ಸ್ರಿ ಮಾಲಕ್ರ, ಏನು ಅವ್ನ್ಗೆ ಏನು ಹೇಳ್ತೀರಿ ಕಳ್ಸಿ.
ಕಾರ್ ಕೊಟ್ಟು ಕಳಿಸ್ತೀರಲ್ಲ, ಅಡ್ಡಿಲ್ಲ.
ಕಾರ್ಯಕ ಕೈಯಾಗ ತಾಟು.
ಸನ್ಮಾನ ಮಾಡ್ತೀರಾ?
ಹ್ಞೂ, ಸನ್ಮಾನ ಮಾಡ್ತೀವ ಮಾಮ.
ಅಬ್ಬಾ ಅಬ್ಬಾ ಅಬ್ಬಾ, ಯಾವಾಗಿಂದ ಕಲ್ತಪ್ಪ ಇದನ್ನ?
ನೀ ಬಂದಾಗಿಂದ ಕಲ್ತ್ವಿ.
ಏ ಬಾ, ಹೇಳ ಅವಾಗ ತಿಳಿಸಿ.
ಇಲ್ಲಿ ನೋಡು, ಮಾಲಕರಿಗೆ ಹೊಡಿತಾರ. ಯಾವ ಹೇಳ್ತೀಯ ನಿನ್ ಗಂಡಗ?
ಅವನ್ ಸಂಬಂಧ ನನಗ ಮಿಕ್ಕೈತಿ, ನಾನೇನ್ ಹೇಳ್ರಿ ಅವಾಗ?
ಮಿಕ್ಕಿದ್ರ ಮನೆ ಖಾಲಿ ಮಾಡ್ಕೊಂಡು ಹೋರಿ ನೀವು.
ಓಡ ನಿಮ್ಮ ಮಾಲಕ ಅಂಜಿ ಅಂಜಿ ಹೋದವ.
ಏ ಸೂರ, ಮಾಲಕ್ ಅಂಜಿ ಓಡಗಿಲ್ಲ, ಬಡಿಗೆ ತೊಗೊಂಬಂದ್ ನೋಡಲ್ಲಿ.
ತೆಕ್ ಮುಚ್ಚಿ ಬೇಡ್ರಿ. ಆ ಕೊಪ್ಪಿ ಜನ ನನಗರತ್ಲಿ ನಿಮಗರ.
ಏಯ್ ಏನಪ್ಪ ನಿಂದ ಅಂಜು ಒಳಗಿನ ಇರ್ಲಿ ಅಂತ ಬಿಟ್ಟಾಗಲ್ಲ, ಏನೋ ಹೋಗ್ಲಿ ಬಂದಾನ ಊರಲ್ಲಿ ಅಂತ ಹಾಕ್ಲೇ ನೀನು. ಹಾ.
ಹಿರಿಯರ್ ನನ್ ಗಂಡನ್ ಬಡ್ದ್ ಕಳ್ಸಿದ್ರೆ ಗಂಡನ್ ಮನಿಗ್ ಹೋಗಿ ನಾ ಹೆಂಗ್ ಬಾಳೆ ಮಾಡ್ಲಿ?
ಈ ಊರಾಗ ಗಂಡಸ್ರು ಯಾರು ಇದ್ದಿಲ್ಲ, ನಾನ ಗಂಡಸ್ ಊರಾಗ ಇದ್ದು ಬಾಳೆ ಮಾಡ್ಕೊಂಡೆ. ನನ್ನ ಬಡ್ದು ಓಡಿಸ್ಬಿಟ್ರ ಇರ್ಲಿ.
ಇದೇ ತರ ಕಾಮಿಡಿ ವಿಡಿಯೋ ಬೇಕಾಗಿದ್ರೆ Pataki Putti YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಹೊಡೆಯಿರಿ. ಧನ್ಯವಾದಗಳು. ಸಾಕ್ ಬಾರಪ್ಪ, ಬಾ ಬಾ.